Hat-trick hero Shivarajkumar ಅಭಿನಯದ Byrathi Ranagal ಸಿನಿಮಾ ಇವತ್ತು ಭರ್ಜರಿಯಾಗಿ ರಿಲೀಸ್ ಆಗಿರುವಂತದ್ದು. ಆಲ್ರೆಡಿ ಭರಾಟೆ ಸ್ಟಾರ್ಟ್ ಆಗೋಗಿದೆ. ಸೂರ್ಯ ಹುಟ್ಟೋದಕ್ಕೂ ಮೊದಲೇ ಶಿವಣ್ಣನನ್ನ ನೋಡಿ ಭಕ್ತಗಣ ದಿಲ್ ಖುಷ್ ಆಗೋಗಿರುವಂತದ್ದು. ಸಿನಿಮಾ ಸಕ್ಕದಾಗಿದೆ ಅಂತ ಹೇಳ್ತಿದ್ದಾರೆ. ಮಫ್ತಿಗಿಂತ ಮಫ್ತಿ ಅಷ್ಟೇ, ಮಫ್ತಿಗಿಂತ ಸೂಪರ್ ಆಗಿದೆ ಅಂತ ಎಲ್ರು ಹೇಳ್ತಿರುವಂತ ಮಾತು. ನಮ್ ಜೊತೆ ಈಗ Geetha Shivarajkumar ಅವರು ಇದ್ದಾರೆ. ಅವ್ರಿಗೆ ಎಷ್ಟು ಕ್ಯೂರಿಯಾಸಿಟಿ ಈ ಸಿನಿಮಾ ಬಗ್ಗೆ ಅಂತ ಅಂದ್ರೆ, ಗೀತಾ ಪಿಕ್ಚರ್ಸ್ ಅಲ್ಲೇ ಈ ಸಿನಿಮಾ ಮೂಡ್ ಬಂದಿರುವಂತದ್ದು. ಜೊತೆಗೆ ಅವರು ಕೂಡ ಇವತ್ತು ಬೆಳಗ್ಗೆ ಬಂದು ಅಭಿಮಾನಿಗಳ ಜೊತೆ ಸಿನಿಮಾ ನೋಡಿರುವಂತದ್ದು ನರ್ತಕಿ ಚಿತ್ರಮಂದಿರದಲ್ಲಿ. ಸೊ ಅವ್ರನ್ನೇ ಮಾತಾಡ್ಸೋಣ, ಏನ್ ಹೇಳ್ತಾರೆ ಅಂತ. ಗೀತಾ ಮೇಡಮ್, ಇವತ್ತು ಸೂರ್ಯ ಹುಟ್ಟೋದಕ್ಕೂ ಮೊದಲೇ ನೀವು ಬಂದ್ಬಿಟ್ಟಿದ್ದೀರಾ ಥಿಯೇಟರ್ಗೆ, ಸಿನಿಮಾ ನೋಡ್ತಿದ್ದೀರಿ. ಆಕ್ಚುಲಿ ಶಿವಣ್ಣನು ಇರ್ತಾ ಇದ್ರು, ಈಗ ಎಲ್ಲಾ ಸಿನಿಮಾಗಳಲ್ಲೂ ಅವರು ಥಿಯೇಟರ್ ರೌಂಡ್ಸ್ ಕೊಡ್ತಾ ಇದ್ರು, ಸಿನಿಮಾ ನೋಡ್ತಾ ಇದ್ರು ಅಭಿಮಾನಿಗಳ ಜೊತೆ ಕೂತು. ಸೊ ಹೇಗ್ ಅನ್ನಿಸ್ತು? ಅಫ್ಕೋರ್ಸ್ ಎಲ್ರಿಗೂ ಒಂದು ಅನ್ಸ್ಬಿಟ್ಟಿತ್ತು ಈ Byrathi Ranagal cinema block buster ಆಗುತ್ತೆ ಅಂತ. ಅದ್ರ ತರನೇ ಇದೆ ಸಿನಿಮಾ. ಈಗ ಫಸ್ಟ್ ರಿವ್ಯೂ ಔಟ್ ಆಗಿದೆ. ಅಫ್ಕೋರ್ಸ್ ಶಿವಣ್ಣ ಅಂತ ಅಂದಾಗ ನೀವು ಅವ್ರಿಗೆ ಯಾವಾಗ್ಲೂ ಒಂದ್ ಸಿನಿಮಾ ರಿಲೀಸ್ ಆದಾಗ ಫಸ್ಟ್ ರಿವ್ಯೂವರ್ ಆಗಿರ್ತೀರಾ. ಸೊ ಹೇಗ್ ಅನಿಸ್ತಿದೆ? ಹೇಗ್ ಅನಿಸ್ತು ಸಿನಿಮಾ?
ಇಲ್ಲ, ಈ ಫಿಲಮ್ ಬಗ್ಗೆ ಮೊದಲಿಂದ ಮಾತಿದ್ದೇ ಇತ್ತು, ಅದು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. So naturally I am very happy. ಅದು ನಮ್ಮದು ಎರಡನೇ ಚಿತ್ರ ಮಾತ್ರ ಇದು, ಇವಾಗಷ್ಟೇ ಸ್ಟಾರ್ಟ್ ಮಾಡಿದ್ವಿ ಪ್ರೊಡಕ್ಷನ್ನ. ಸೊ ತುಂಬ ತುಂಬ ಖುಷಿ ಆಗುತ್ತೆ, ಯಾಕಂದರೆ ಎಲ್ಲರೂ ತುಂಬ ಕಷ್ಟಪಟ್ಟು ಮಾಡಿದ ಫಿಲಮ್ ಇದು. ಸೊ ಏನೇನು ಕ್ರೆಡಿಟ್ ಕೊಟ್ಟರು Narthan ಅವ್ರಿಗೆ ಕೊಡಬೇಕು ಅಂತ ಅನ್ಕೊಳ್ತೀನಿ ನಾನು.
ಸೊ ಇದೇ ದಿನ ಜನ್ಮದ ಜೋಡಿ ಸಿನಿಮಾ ರಿಲೀಸ್ ಆಗಿತ್ತು. ನೀವು ಅವರ ರಿಯಲ್ ಜನ್ಮದ ಜೋಡಿ. <laughs> ಸೊ ಹೇಗ್ ಅನ್ನಿಸ್ತು ಶಿವಣ್ಣನ ಆಕ್ಟಿಂಗು? ಅವ್ರ ಆಕ್ಟಿಂಗ್ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಏನು? ಹೇಗೆ?
ಇಲ್ಲ, ಅವ್ರ ಆ್ಯಕ್ಟಿಂಗಿಗೆ ನಾನು ಮಾರ್ಕ್ಸ್ ಕೊಡೋಂಗೆ ಇಲ್ವೇ ಇಲ್ಲ, ಮೊದಲಿಂದನೂ ಇಲ್ಲ. ಅದ್ರ ಬಗ್ಗೆ ಏನು ಮಾತೇ ಇಲ್ಲ. ಅದು ಆ್ಯಕ್ಚುಲಿ ಅದು ರಕ್ತದಲ್ಲೇ ಹರಿದು ಬಂದಿದೆ ಅವ್ರಿಗೆಲ್ಲರಿಗೂ. ಸೊ ಅದ್ರ ಬಗ್ಗೆ ಮಾತಿಲ್ಲ. ಬಟ್ ಅವ್ರಿಗೆ ಇಲ್ಲಿವರೆಗೂ ಯಾವುದೇ ಫಿಲಮ್ ಮಾಡಿದ್ರು ಆನಂದ್ ಫಿಲಮ್ ಥರನೇ ಅವರು ತಗೊಳ್ತಾರೆ. ಅದು ಅಷ್ಟು ಟೆನ್ಷನ್ ಅವ್ರಿಗೆ ಯಾವಾಗಲೂ ಇದ್ದೇ ಇರುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಫಿಲಮ್ ಮಾಡಿದ್ದೀರಾ ನೀವು, ಕಷ್ಟಪಟ್ಟು ಮಾಡಿದ್ದೀರಾ, ಆ ಕಡೆಯಿಂದ ಎಲ್ಲ ಡೈರೆಕ್ಟರು ಫುಲ್ ಟೀಮ್ ಚೆನ್ನಾಗಿ ಮಾಡಿರ್ತಾರೆ, ಯಾಕೆ ಯೋಚನೆ ಮಾಡ್ತೀರಾ ಅಂದರೆ, but he won't take it like that. ಅವ್ರಿಗೆ ಫಸ್ಟ್ ಫಿಲಮ್ ಥರನೇ ಟೆನ್ಷನಲ್ಲಿ ಇರ್ತಾರೆ ಯಾವಾಗಲೂ.
ಫೋನ್ ಮಾಡಿದ್ರ ನೀವು? ಹೇಳಿದ್ರ?
ನಾವು ಹೇಳ್ದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ದೆ.
<laughs> ಏನ್ ಹೇಳಿದ್ರಿ? ಏನ್ ಕೇಳಿದ್ರು ಶಿವಣ್ಣ?
ಇಲ್ಲ, ಏನಿಲ್ಲ, ಅವ್ರು ಯಾವಾಗಲೂ ಅದು ಒಂದೇ ಕೇಳ್ತಾರೆ, ಫ್ಯಾನ್ಸ್ ಎಂಜಾಯ್ ಮಾಡಿದ್ರಾ ಅಷ್ಟೇ, ಯಾವಾಗಲೂ ಅದನ್ನೇ ಕೇಳ್ತಾರೆ. He was asking that, I told him that.